ಸರ್, ಅದೇ ಈಗ ನಿನ್ನೆ ಸಿದ್ದರಾಮಯ್ಯನವರು ಖರ್ಗೆ ಅವರನ್ನು ಕೂಡ ಭೇಟಿ ಮಾಡಿದ್ರು.
ಸಬ್ಜೆಕ್ಟ್
ಹೈಕಮಾಂಡ್ ತೀರ್ಮಾನ ಅಂತಿಮ ಅಂತ ಎಲ್ಲ ಹೇಳ್ತಾ ಇದ್ದಾರೆ. DK Shivakumar ಅವರು ಹೇಳ್ತಾ ಇದ್ದಾರೆ, CM ಅವರು ಕೂಡ ಹೇಳ್ತಾ ಇದ್ದಾರೆ.
ಸ್ವತಃ
ಬಟ್ ಹೈಕಮಾಂಡ್ ಯಾಕೆ ಮೌನವಾಗಿದೆ, ಯಾಕೆ ಸ್ಪಷ್ಟವಾಗಿ ಏನ್ ಹೇಳ್ತಾ ಇಲ್ಲ, ಯಾಕೆ ಎಲ್ಲದಕ್ಕೂ ಕ್ಲಿಯರ್ ಮಾಡ್ತಾ ಇಲ್ಲ ಅನ್ನೋ ಪ್ರಶ್ನೆ.
ಖರ್ಗೆ ಅವರು ಕೂಡ ಅದೇ ಮಾತನ್ನ ಹೇಳಿದ್ದಾರೆ ಸರ್.
ಅಲ್ಲ, ಅದ್ರ ಬಗ್ಗೆ ಉತ್ತರ ಕೊಡೋಕೆ ನಾನೇನು ದೊಡ್ಡ ನಾನು ನಮ್ಮ ಕಾಂಗ್ರೆಸ್ ಕಾರ್ಯಕರ್ತ ಒಂದು ವಿಚಾರ. ಎರಡನೇದು, ತಾವೇನು ಕೇಳ್ತಾ ಇದ್ದೀರ ನನಗೆ ಅರ್ಥ ಆಗ್ತಿಲ್ಲ. ನನಗೆ
ಅಲ್ಲ, ಹೈಕಮಾಂಡ್ ಯಾಕೆ ಈ ಗೊಂದಲಗಳನ್ನ ಬಗೆಹರಿಸ್ತಾ ಇಲ್ಲ?
ಅಂದ್ರೆ ನಾಯಕತ್ವ ಬದಲಾವಣೆ
ಯಾವ ಗೊಂದಲ ಇದೆ?
ಈಗ ಪವರ್ ಶೇರಿಂಗ್ ವಿಚಾರನೇ ಪ್ರಸ್ತಾಪ ಆಗ್ತಾ ಇದೆ. ಈಗ ನಿಮ್ಮ ನಾಯಕರುಗಳೇ ಮಾತಾಡ್ತಾರೆ.
ಎಲ್ಲಿ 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 ಮಾತಾಡ್ತಿದ್ದಾರೆ?
ಈಗ ಡೆಲ್ಲಿನಲ್ಲಿ ಇಕ್ಬಾಲ್ ಹುಸೇನ್ ಅವರು ಹೇಳ್ತಾ ಇದ್ದಾರೆ, ನಾವು DK Shivakumar ಅವ್ರನ್ನ CM ಮಾಡಕ್ಕೆ ಹೋಗಿದ್ದೀವಿ, ಪ್ರಸ್ತಾಪ ಮಾಡ್ತೀವಿ ಅಂತ ನೇರವಾಗಿ ಮಾತಾಡಿದ್ದಾರೆ ಅವರು.
ಸರ್, ಏನು ಅಂದ್ರೆ ತಾವು ಡೆಲ್ಲಿಗೆ ಹೋಗಿದ್ರಿ
ಅವ್ರನ್ನೇ ಕೇಳ್ಬೇಕು ನೀವು. ನಾನು ಆ ವಿಚಾರದಲ್ಲಿ ಉತ್ತರ.
ಸರ್, ತಾವು ಡೆಲ್ಲಿಗೆ ಹೋಗಿದ್ರೆ ಖರ್ಗೆ ಅವ್ರನ್ನ ಭೇಟಿ ಮಾಡಕ್ಕೆ, ಈಗ ರಾಜ್ಯದಲ್ಲೇ ಇದ್ದಾರೆ ಸರ್. ಈ ಸಂದರ್ಭದಲ್ಲಿ ಭೇಟಿ ಮಾಡ್ತೀರಾ ಸರ್ ಖರ್ಗೆ ಅವ್ರನ್ನ?
ಹೌದು, ನಾನು ಹೋಗಿದ್ದದ ಕಾರಣ ಸಂಪುಟ ಪುನರ್ರಚನೆ ಆಗುತ್ತೆ ಅನ್ನೋದನ್ನು ಮುಖ್ಯಮಂತ್ರಿಗೆ ಹೇಳಿದಂಥ ಹಿನ್ನೆಲೆಯಲ್ಲಿ ತುಮಕೂರಿನ ಜಿಲ್ಲೆಗೆ ಒಂದು ಪ್ರಾತಿನಿಧ್ಯ ಕೊಡಿ ಅಂತ ಕೇಳಲಿಕ್ಕೆ ಹೋಗಿದ್ದಂಥದ್ದು ಒಂದು ಕಡೆ ಆದರೆ, ಎರಡನೇದು ನಮ್ಮ ಜಿಲ್ಲೆಯ ನಾಯಕರಾದಂಥ ಹಿರಿಯ ನಾಯಕರಾದ ಶ್ರೀನಿವಾಸ್ ಅವ್ರಿಗೆ ಮಾಡಿಕೊಡಿ ಅಂತ ಹೇಳಿ ಅಧ್ಯಕ್ಷನ ಭೇಟಿ ಮಾಡಲಿಕ್ಕೆ ಹೋಗಿದ್ದದ್ದು.
ಸಿದ್ದರಾಮಯ್ಯನವರು CM ಆಗಿರ್ಬೇಕಾದ್ರೆ, DCM ಅವರು ಇರ್ಬೇಕಾದ್ರೆ ತುಮಕೂರು ವಿಚಾರ ಆಗಿರ್ಬೋದು, ಬೇರೆ ಬೇರೆ ವಿಚಾರಗಳು ನೀವು ಹೈಕಮಾಂಡ್ ಮಟ್ಟಕ್ಕೆ ಹೋಗಷ್ಟು ಇದೆಯಾ ಸರ್?
ಅಲ್ಲ, ನಾನು ಈಗ ಮುಖ್ಯಮಂತ್ರಿ ಸಾಹೇಬ್ರನ್ನ ಭೇಟಿ ಮಾಡ್ತೀನಿ, ಉಪಮುಖ್ಯಮಂತ್ರಿ ಸಾಹೇಬ್ರನ್ನ ಭೇಟಿ ಮಾಡ್ತೀನಿ, AICC ಅಧ್ಯಕ್ಷನ ಭೇಟಿ ಮಾಡೋದ್ರಲ್ಲಿ ತಪ್ಪೇನಿದೆ? ಆ ಕಾರಣಕ್ಕೋಸ್ಕರನೇ ನಾವು ಬೆಂಗಳೂರು ಡೆಲ್ಲಿಗೆ ಹೋಗಿದ್ದು, ಹೋಗಿ ಭೇಟಿ ಮಾಡ್ಕೊಂಡು ಅವರ ಆಶೀರ್ವಾದವನ್ನು ಪಡಲಿಕ್ಕೆ ಹೋಗಿದ್ದು.
ಸರ್. ಹಾಗಾದ್ರೆ DCM DK Shivakumar CM ಆಗ್ಬೇಕಾ ಬೇಡ ಸರ್?
ಅದ್ರ ಬಗ್ಗೆ ನೀವು ಆಗಲೇ ನೋಟಿಸ್ ಕೊಡಿಸಿದ್ದೀರಿ, ನಾನು ಅದ್ರ ಬಗ್ಗೆ ಉತ್ತರ ಕೊಡ್ಲಿಕ್ಕೆ ಹೋಗಲ್ಲ.
ಯಾಕಂದ್ರೆ ಸರ್, ರಂಗನಾಥ್ ಅವ್ರದ್ದು ಅಭಿಪ್ರಾಯ ಮಾತ್ರ ಅಲ್ವಾ ಸರ್, ತುಂಬಾ ಜನ ಅಭಿಪ್ರಾಯ ಇದೆ.
ಈಗ
ಬಾಲಕೃಷ್ಣ ಅವರು ಕೂಡ ಅದನ್ನೇ ಹೇಳಿದ್ದಾರೆ, ತುಂಬಾ ಜನರು ಕೂಡ ಅದನ್ನೇ ಹೇಳ್ಕೊಂಡ್ ಬರ್ತಾ ಇದ್ದಾರೆ
ಹೈಕಮಾಂಡರು ಒಂದ್ಸಲಿ ನೀವ್ಯಾರು ಮಾತಾಡ್ಕೂಡ್ದು ಅಂತ ಹೇಳಿದ್ದಾದ್ಮೇಲೆ ನಾನೊಬ್ಬ ಕಾರ್ಯಕರ್ತನಾಗಿ ನಾನು ಮಾತಾಡೋದು ಸೂಕ್ತ ಅಲ್ಲ ಅನಿಸುತ್ತೆ. ಅದ್ರ ಬಗ್ಗೆ ಆಗಲೇ ನೋಟಿಸ್ ಕೊಡೋದ್ರಿಂದ ಅದ್ರ ಬಗ್ಗೆ ನಾನೇನು ಪ್ರತಿಕ್ರಿಯೆ ಕೊಡಲಿಕ್ಕೆ ಹೋಗೋದಿಲ್ಲ ಅನ್ನೋ ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ ನಾನು.
ಸರ್. ಆಮೇಲೆ ಈಗ ಪವರ್ ಶೇರಿಂಗ್ ವಿಚಾರ ಬರ್ತಾ ಇದೆ. ಬೆಳಗ್ಗೆ ತಾನೇ ಪರಮೇಶ್ವರ್ ಅವರು ಹೇಳ್ತಾ ಇದ್ದಾರೆ, ನಾನು ಕೂಡ ರೇಸ್ ನಲ್ಲಿ ಇದ್ದೀನಿ ಅಂತ.
ಮುಖ್ಯಮಂತ್ರಿಯವರ ವಿಚಾರದಲ್ಲಿ ನಾನೇನು ರಿಯಾಕ್ಟ್ ಮಾಡೋದಿಲ್ಲ, ಪ್ಲೀಸ್. ನನಗೆ ಆಲ್ರೆಡಿ ನೋಟಿಸ್ ಕೊಟ್ಟವ್ರೆ, ಮಾತಾಡಬೇಡಿ ಅಂತ ಹೇಳೋರೆ, ನಾನು ಅದರಂತೆ ಅಬೈಡ್ ಆಗ್ತೀನಿ.
ಸರ್, ಈಗ ಖರ್ಗೆ ಅವರು ದೆಹಲಿಗೆ ಭೇಟಿಗೆ ಹೋಗಿದ್ರಿ, ಅಲ್ಲಿ ತುಂಬಾ ಜರೂರ್ ತೋರ್ಸಿದ್ರಿ ಸರ್. ಈಗ ರಾಜ್ಯದಲ್ಲೇ ಇದ್ದಾರೆ, ತಮ್ಮ ನಿಯೋಗ ತುಮಕೂರಿನ ನಿಯೋಗ ಹೋಗಿ ಭೇಟಿ ಆಗ್ಬೋದಿತ್ತಲ್ಲ ಸರ್? ಈವರೆಗೂ ಕೂಡ ಭೇಟಿ ಆಗಿಲ್ಲ, 2 ದಿನ ಆಯ್ತು. ಅಂದ್ರೆ ತಾವು ಸಚಿವ ಸ್ಥಾನದ ವಿಚಾರ ಕುರಿತಂತೆ ಚರ್ಚೆಗೆ ಹೋಗಿದ್ದೆ ಅಂತ.
ಮಾತಾಡೋರು ಟೈಮ್ ಕೊಟ್ರಲ್ಲ, ಎಷ್ಟು ಸಲ ಮಾತಾಡ್ತೀರಾ? ಒಂದ್ಸಲಿ ಅವ್ರಿಗೂ ಬೇರೆ ಬೇರೆ ಟೈಮ್ ಇರುತ್ತೆ, ನಮಗೆಲ್ಲರಿಗೂ ಒಂದು ಟೈಮ್ ಕೊಟ್ಟು ಮಾತಾಡಿಸಿ ಎಲ್ಲ ರೀತಿಲಿ ಅಡ್ವೈಸ್ ಮಾಡಿ ಕಳಿಸಿದ್ದಾರೆ.
ಸರ್, ನೀವು ಭೇಟಿಯಾದಂಥ ಸಂದರ್ಭದಲ್ಲಿ ಏನಾದರೂ ಕೊಡ್ತೀವಿ, ನಾನು ಸಜೆಸ್ಟ್ ಮಾಡ್ತೀನಿ, ನಿಮ್ಮ
ಏನ್ ಅಡ್ವೈಸ್ ಮಾಡಿದ್ರು ಸಚಿವ ಸ್ಥಾನ?
ನಿಮ್ಮ ಬೇಡಿಕೆ ಅಲ್ಲ, ನಿಮ್ಮ ವಿಚಾರಗಳನ್ನು ನಾನು ತೆಗೆದುಕೊಳ್ಳೋಕೆ ರೆಡಿ ಇದ್ದೀರಿ ಅಂತ ಹೇಳಿ ಅವರು ನಮ್ಗೆ ಅವಕಾಶ ಕೊಟ್ಟರು.
ಭಾಗಕ್ಕೆ ಕೊಡ್ತೀವಿ ಅಂತ
ನಮ್ದು ಏನೇನಿದೆ ನಾಲ್ಕು ಗೋಡೆ ಮಧ್ಯೆ ಹೇಳೋಂಥದ್ದು ಏನಿದೆ ಹೇಳಿದ್ದು. ಹಾಗಾಗಿ ಮುಂದಿನ ದಿನಗಳಲ್ಲಿ ಒಳ್ಳೆ ನಿರ್ಧಾರ ಆಗುತ್ತೆ ಅಂತ ನಾನು ಅಪೇಕ್ಷೆ ಪಡ್ತೀನಿ.
ಭರವಸೆ ಏನು ಸಿಗ್ಲಿಲ್ವಾ ಸರ್ ನಿಮಗೆ?
ಅಲ್ಲ, ನಾವು ಕೇಳೋದು ನಮ್ಮ ಹಂತದಲ್ಲಿ ಏನೇನಿದೆ ಅದನ್ನು ಅಭಿಪ್ರಾಯ ವ್ಯಕ್ತಪಡಿಸ್ತೀವಿ. ಸಾಹೇಬರು ಅವರು ನಿರ್ಧಾರಗಳನ್ನು ವರಿಷ್ಠರು ತೆಗೆದುಕೋಬೇಕು.
High command
ಅದನ್ನು ಯಾವ ರೀತಿ ಮುಂದಿನ ದಿನಗಳಲ್ಲಿ ತಗೋತಾರೆ ಅನ್ನೋದು ನೋಡೋಣ.
ಸಂಪುಟ ಪುನರ್ರಚನೆ ಯಾಕೆ ಸರ್ ಪದೇ ಪದೇ ಅಡ್ಡಿ ಆತಂಕಗಳೆಲ್ಲ ಎದುರಾಗ್ತಾ ಇರ್ತಕ್ಕಂಥದ್ದು? ಹೈಕಮಾಂಡ್ಗೆ ಇಚ್ಛೆ ಇಲ್ವಾ ಪುನರ್ರಚನೆ?
See, it is a prerogative of chief minister. ಅವ್ರು ತೆಗೆದುಕೊಂಡಂಥ ನಿರ್ಧಾರದಲ್ಲಿ ಯಾವ ರೀತಿ ಮುಂದಿನ ದಿನಗಳಲ್ಲಿ ತೆಗೆತಾರೆ ಅನ್ನೋದನ್ನ ನೋಡೋಣ.
ಅಲ್ಲ ಸರ್, ಈಗ ರಾಹುಲ್ ಗಾಂಧಿ ಅವರು ಕ್ಯಾಬಿನೆಟ್ ರೀಶಫಲ್ ಮಾಡಿ ಮಾತಾಡಿ ಖರ್ಗೆ ಅವ್ರ ಜೊತೆ ಅಂತ ಹೇಳಿದ್ರು. ಖರ್ಗೆ ಅವ್ರನ್ನ DK Shivakumar ಅವ್ರು ಭೇಟಿ ಮಾಡ್ತಾರೆ, ನಂತರ ಅದು ಬ್ರೇಕ್ ಬೀಳುತ್ತೆ.
ನನಗೆ ಅರ್ಥ ಆಗ್ತಿಲ್ಲ, ನೀವೆಲ್ಲ ನೀವೇನೇ ಇಷ್ಟೊಂದು ಕೂಲಂಕುಷವಾಗಿ ಇದನ್ನು ಮಾಹಿತಿ ಕೊಡ್ತಾ ಇದ್ದೀರಾ ಅಂದರೆ ನಿಮಗೆ AICC ಮಾಹಿತಿ ನಿಮ್ಮ ಕೈಗೆ ನಿಮಗೆ ಡೈರೆಕ್ಟಾಗಿ ಬರ್ತಾರಂಗೆ ಕಾಣಿಸ್ತಾ ಇದೆ.
reaction
ಆ ಥರ ಏನಿಲ್ಲ. ಖರ್ಗೆ ಸರು ಅಧ್ಯಕ್ಷರಿದ್ದಾರೆ, ನಮ್ಮ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬ್ರಿದ್ದಾರೆ, ಅಧ್ಯಕ್ಷರು ಇವತ್ತು ನಮ್ಮ KPCC ಅಧ್ಯಕ್ಷರು DK Shivakumar ಸಾಹೇಬ್ರಿದ್ದಾರೆ. ಅವರೆಲ್ಲ ಕುಳಿತು ಒಂದು ಚರ್ಚೆ ಮಾಡಿ ತೆಗೆದುಕೋತಾರೆ ಅಂತ ನಿರ್ಧಾರ ನಾನು ಭಾವಿಸ್ತೇನೆ.
ಮತ್ತೆ ಡೆಲ್ಲಿಗೆ ಏನಾದ್ರು ಹೋಗ್ತೀರಾ ಸರ್ ನಾಡಿದ್ದು ಏನಾದ್ರು?
ಅವಶ್ಯಕತೆ ಇದ್ದರೆ ಹೋಗ್ತೀವಿ.
ಸಾಹೇಬ್ರನ್ನ ಅಪ್ಸೆಟ್ ಆಗಿದಾರೆ ಅನ್ಸುತ್ತಲ್ಲ ಸರ್, ಯಾಕೋ ತುಂಬಾ ಡಲ್ ಹೊಡೆದಿದಾರಲ್ಲ ಸರ್,
ಯಾವ ಕಣ್ಣಿಗೆ ಏನಿಲ್ವಲ್ಲ, ಚೆನ್ನಾಗಿದ್ದಾರೆ, ಗೆಲುವಾಗಿದ್ದಾರೆ.
ಯಾಕೋ ಕಳೆದ ಒಂದ್ 3 ದಿನಗಳಿಂದ.
create
ನೀವೇ ಮೇಲ್ಗಡೆ ಕೂರಿಸ್ತೀರಾ, ಕೆಲವರು ಕೆಳಗಡೆ ಕಳಿಸ್ತೀರಾ, ಎಲ್ಲರೂ ಚೆನ್ನಾಗಿದ್ದಾರೆ.
ಇಲ್ಲ ಸರ್, ಯಾಕಂದ್ರೆ ಸಾಹೇಬ್ರು ಹೇಳ್ತಾರೆ, ನಿಮ್ ಸಾಹೇಬ್ರು ಶ್ರಮಕ್ಕೆ ಪ್ರತಿಫಲ ಸಿಕ್ಕೇ ಸಿಗುತ್ತೆ ಅಂತ ಹೇಳ್ತಾರೆ, ಬಟ್ ಯಾವಾಗ ಸಿಗುತ್ತೆ ಅಂತ ಗೊತ್ತಿಲ್ಲ.
ಮೊದಲಿಂದನೇ ಹೇಳ್ತಾವ್ರು ಅವರು, ನಾವು ಅದನ್ನೇ ಬಿಲೀವ್ ಮಾಡಿದ್ವಿ.
ಯಾವಾಗ ಸಿಗ್ಬೋದು ಸರ್? ಯಾವಾಗ ಸಿಗ್ಬೋದು?
high command
ನಾನು ಮಾತಾಡ್ಬೇಡ ಅಂತ ಹೇಳಿದರೆ ನಾನು ಮಾತಾಡಲ್ಲ. ನಾನು.
ಆಯ್ಕೆ ಮಾಡ್ತೀವಿ.